ಹಾಯ್ ಹೆಲೋ ಎಲ್ಲರಿಗೂ, welcome back to my channel. ಇವಾಗ ಬೆಳಗ್ಗೆ ಆಗಿದೆ. ಬೆಳಗ್ಗೆ ಎದ್ದೇಳ್ತಾ ಎದ್ದೇಳ್ತಾನೆ ನನಗೆ ಮೂಡೇ ಇಲ್ಲ. ಯಾಕಂದರೆ ಕೈಯೆಲ್ಲ ಯಾಕೋ ತುಂಬ ನೋವ್ತಾ ಇತ್ತು. ಸೊ ತುಂಬ ಪೇನ್ ಆಗ್ತಾ ಇತ್ತು, ಎದ್ದೇಳೋಕ್ಕೆ ಮನಸ್ಸಿರಲಿಲ್ಲ. ಮಲಗಿ ಮಲಗಿ ಇನ್ನೂ ಜಾಸ್ತಿನೂ ನೋವು ಬಂತು. ಸೊ ಹಾಗಾಗಿ ಎದ್ಬಿಟ್ಟು ಫ್ರೆಶ್ ಆಗಿ ಬಂದು ಟೀಗಿಟ್ಟೆ. ಟಿಫನ್ ಏನು ಮಾಡೋದು, ಕೈಯೆಲ್ಲ ನೋವ್ತಾ ಇದೆ. ಸೊ ಎದ್ದೇಳ್ತಾ ಎದ್ದೇಳ್ತಾ ಫ್ರೆಶ್ ಆಗಿ ಎದ್ಬಿಟ್ರೆ ಖುಷಿ. ಸೊ ಏನೋ ಒಂದು ನೋವ್ತಾ ಇದೆ ಅಂದರೆ ಅಲ್ಲಿ ಏನು ಕೆಲಸ ಮಾಡಲಿಕ್ಕೂ ಬೇಜಾರಾಗುತ್ತೆ. ಸೊ ಇವ್ರಿಗೆ ಹೇಳಿದೆ ನನ್ನ ಕೈ ತುಂಬ ನೋವ್ತಾ ಇದೆ ಅಂತ ಹೇಳಿ. ಅದಕ್ಕೆ ಮೊಟ್ಟೆ ಇದೆ. ಸೊ ಮೊಟ್ಟೆ ನಿನ್ನೆ ನೈಟ್ ತಂದಿದ್ರು. ಅದಕ್ಕೆ ನಾನು ಮೊಟ್ಟೆ ಪಲ್ಯ ಮಾಡ್ತೀನಿ, ನೀನು ಸ್ವಲ್ಪ ಚಪಾತಿ ಹಾಕೊಂಡ್ಬಿಡು ಅಂತ ಹೇಳಿದ್ದಾರೆ. ನೋಡೋಣ, ಮನೇಲಿದ್ದರೆ ಯಾವುದು ಫೋನ್ ಬಂದಿಲ್ಲ ಅಂದರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೇಗ ಬೇಗ ಅವರಿಗೆ ಟೀ ಕೊಟ್ಬಿಟ್ಟು ಅವ್ರ ಕಡೆಯಿಂದ ಮೊಟ್ಟೆ ಪಲ್ಯ ಮಾಡಿಸ್ಕೋತೀನಿ, ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಿಂದ್ಗಡೆ ತುಂಬ ಕೂಗ್ತಾ ಇದ್ದಾರೆ, ತುಂಬ ಶಬ್ದ ಬರ್ತಾ ಇದೆ. ಬನ್ನಿ ಟೀ ಸೋಸಿ ಕೊಡೋಣ ಅವರಿಗೆ. ನೋಡಿ, ಎಗ್ ಬುರ್ಜಿನೇ ಏನ್ರಿ?
ಹ್ಞೂ.
ಎಗ್ ಬುರ್ಜಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಂಗೆ ಕೈ ನೋವು ಬಂದಿದ್ದಕ್ಕೆ. ಸೊ ಇವಾಗ ಪ್ಯಾನ್ ಇಟ್ಕೊಂಡಿದ್ದಾರೆ, ಹೇಗೆಲ್ಲ ಮಾಡ್ತಾರೆ ನೋಡೋಣ. ಸುಮಾರು ರೆಸಿಪಿಗಳು ಹಾಕಿದ್ದೀನಿ ನಾನು. ಇವತ್ತು ಏನೆಲ್ಲ ಹಾಕ್ತಾ ಇದ್ದಾರೆ ಅಂದರೆ, ಒಂದು 4 ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿದ್ದಾರೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಅವ್ರಿಗೆ ಇದೇ ಥರ ಕಟ್ ಮಾಡಿದ್ರೆ ಇಷ್ಟ, ಸೊ ಕಟ್ ಮಾಡ್ಕೊಂಡಿದ್ದಾರೆ. ಒಂದು ಟೊಮೊಟೊ ಹಾಕಿದ್ದಾರೆ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಇದೇನು ರೀ ಗರಂ ಮಸಾಲ ಪೌಡರು, ಇದು ಜೀರಿಗೆ ಪೌಡರು, ಸ್ವಲ್ಪ ಕರಿಬೇವು, ಹಾಗೆ ಒಂದು ಕೊತ್ತಂಬರಿನ ಕಟ್ ಮಾಡ್ಕೊಂಡಿದ್ದಾರೆ.
ಗರಂ ಮಸಾಲ, ಜೀರಿಗೆ ಪೌಡ್ರ್,
ಇವಾಗ ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆ ಕಾದಿದೆ. ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದಾರೆ. ಹಾಕ್ಬಿಡಿ ಹಾಗೆ ಈರುಳ್ಳಿನೂ. ಚಮಚ ತೊಗೊಂಡಿಲ್ವಾ?
ತಗೊಂತೀನಿ ತಗೊಂತೀನಿ.
ಮಾಡಿ ಸ್ವಲ್ಪ ಖಾರ ಖಾರವಾಗಿರಲಿ ನನಗೆ. ಹಾಂ,
ಹ್ಞೂ.
ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಹಾಕ್ತೀನಿ.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದಾರೆ. ಸ್ವಲ್ಪ ಹಾಕೋಬೇಕು, ತುಂಬ ಜಾಸ್ತಿ ಹಾಕೋಬಾರ್ದು, ರುಚಿಗಷ್ಟೇ ಹಾಕೋಬೇಕಲ್ಲ. ಒಂದು ಗಡ್ಡೆನ ಬೆಳ್ಳುಳ್ಳಿ
ಅಷ್ಟೇ ಅಷ್ಟೇ, ಫ್ಲೇವರಿಗೆ ಅಷ್ಟೇ.
ಇವತ್ತು ಮಧ್ಯಾಹ್ನಕ್ಕೆ ಏನು
ನೋಡಬೇಕು.
<laughs> ಏನು ನನಗೆ ಏನು ತಿನ್ನಬೇಕು ಅನಿಸ್ತಾ ಇದೆ ಗೊತ್ತಾ? ಚಿಕನ್ ಚಾಪ್ಸ್ ಗ್ರೀನ್ ಕಲರಿಂದು ಖಾರವಾಗಿ ಗಟ್ಟಿಯಾಗಿರಬೇಕು, ಹಾಗೆ ಅದಕ್ಕೆ ಕುಷ್ಕ. ಸೊ ನಿಶುನು ಕೂಡ ಹೇಳ್ತಾ ಇದ್ಲು ನಿನ್ನೆ, ಅಮ್ಮ ಅದು ಮಾಡಬೇಕಮ್ಮ, ತಂದು ತಿನ್ನಬೇಕು ಅನಿಸ್ತಾ ಇದೆ ಅಂತೇಳಿ. ನೋಡಿ ಮಾಡ್ತಾ ಇದ್ದಾರೆ, ಸೂಪರಾಗಿ ಖಾರ ಖಾರವಾಗಿ ಮಾಡು ಅಂತ ಹೇಳಿದ್ದೀನಿ. ಸೊ <clears throat> ready ಆಗ್ತಾ ಇದೆ. ಮಧ್ಯಾಹ್ನಕ್ಕೆ ಕುಷ್ಕ ಮತ್ತು ಚಾಪ್ಸ್ ತಿನ್ನಬೇಕು ಅನಿಸ್ತಾ ಇದೆ ರೀ. ಅದು ಕೂಡ ನೀವೇ ಮಾಡಿರಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನೀವು ಮಾಡೋದು. ನೋಡೋಣ, ಫಸ್ಟ್ ಬೆಳಗ್ಗೆದು ಮುಗಿಸೋಣ. ಚಪಾತಿ ಇನ್ನೂ ಹಾಕಬೇಕು ನಾನು. ಪಲ್ಯ ಆದಮೇಲೆ ಬಿಸಿ ಬಿಸಿ ಚಪಾತಿ ಹಾಕ್ಕೊಡೋದು. ಬನ್ನಿ, ನೆಕ್ಸ್ಟ್ ಏನು ಹಾಕ್ತಾರೆ ಅಂತ ತೋರಿಸ್ತೀನಿ. ಕರ್ಬೇವು ಹಾಕ್ತೀರಾ? ಟೊಮೊಟೊ ಹಣ್ಣು ಹಾಕ್ತೀರಾ? ಹಾಕೊಂಬಿಡಿ, ಬೇಕೊಂಬಿಡುತ್ತೆ.
ಇವಾಗ ಟೊಮೊಟೊ ಹಣ್ಣು ಹಾಕ್ತಾಯಿದ್ದಾರೆ. ಟೊಮೊಟೊ ಹಣ್ಣು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾರೆ. ತುಂಬ ಸ್ಮ್ಯಾಶ್ ಆಗೋದು ಬೇಡ, ಒಂದು ಸ್ವಲ್ಪ ಬೆಂದರೆ ಸಾಕು, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಸೊ ನನಗೆ ಇವತ್ತು ತುಂಬ ಖುಷಿಯಾಗಿದ್ದೇನೆಂದರೆ, ನಂಗೆ ಆ್ಯಕ್ಚುಲಿ ಕೈ ನೋವಿಂದ ಫುಲ್ಲು ಒಂಥರ ಸುಸ್ತಾಗಿತ್ತು. ಸೊ ಮುಖ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಏನಾಗ್ತಾಯಿತ್ತು ಅಂತೇಳಿ. ಸೊ ಅದರಲ್ಲೂ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣವೇ ಏನಾದರೂ ಒಂದು ಪೇನ್ ಆಗ್ತಾಯಿದೆ ಅಂದರೆ ಮೂಡೇ ಇರಲ್ಲ. ನಮ್ಮ ಮನೆಯವರು ನಾನು ಮಾಡ್ತೀನಿ ಬಿಡು ಅಂತ ಹೇಳಿದರು. ಅವ್ರು ಆ್ಯಕ್ಚುಲಿ ಚಪಾತಿನೇ ಬೇಡ, ಏನಾದರೂ ಒಂದು ಈಸಿ ಟಿಫನ್ ಮಾಡಿದ್ರೆ ಆಯಿತು ಅಂತ ಹೇಳಿದರು. ಸೊ ನಾನೇ ನಿನ್ನೆ ಎಲ್ಲ ಬರೀ ರೈಸೇ ಮಾಡಿದ್ದೆ. ಸೊ ಹಾಗಾಗಿ ಮತ್ತೆ ಸರಿಯಾಗಲ್ಲ, ಬರೀ ರೈಸ್ ಐಟಮು ಇಲ್ಲ ಉಪ್ಪಿಟ್ಟು ಅವಲಕ್ಕಿ ಏನಕ್ಕೆ ಸುಮ್ಮನೆ ಅಂತ ಹೇಳಿ ಚಪಾತಿ ಮಾಡಿದ್ರೆ ಆಯಿತು ಬಿಡಿ, ನೀವು ಪಲ್ಯ ಮಾಡಿಕೊಟ್ರೆ ಚಪಾತಿ ಹಾಕೋದು ಎಷ್ಟೊತ್ತು ಅಂತ ಹೇಳಿ ಹೇಳಿದೆ. ಸೊ ಹಾಗಾಗಿ ಅವರು ಪಲ್ಯನ ಮಾಡಿಕೊಟ್ರು. ಸೊ ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಅವರು ಕೂಡ ಎದ್ದು ಮತ್ತು ಎಲ್ಲಾದರೂ ಹೊರಗಡೆ ಹೋಗೋದಿದ್ರೆ ಅಂತ ಹೇಳಿ ಎದ್ದ ತಕ್ಷಣವೇ ಎಲ್ಲ ಅವರೇ ಹೆಚ್ಕೊಂಡ್ರು. ಸೊ ನಾನು ಈರುಳ್ಳಿ ಒಂದು ಕಟ್ ಮಾಡಿಕೊಟ್ಟೆ, ಅವರೇ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಹೆಚ್ಕೊತಾರೆ. ಸೊ ಪೌಡರೆಲ್ಲ ಇರಲಿಲ್ಲ, ಜೀರಿಗೆ ಪೌಡರು ಅವರೇ ಮಾಡಿಕೊಂಡ್ರು. ಜೀರಿಗೆ ಇರಲಿಲ್ಲ, ಜೀರಿಗೆ ಕೂಡ ತಂದು ಅವರೇ ಪೌಡರ್ ಮಾಡಿಕೊಂಡ್ರು. ಸೊ ಎಲ್ಲ ಮಾಡಿಬಿಟ್ಟು ಎಗ್ ಪಲ್ಯ ಮಾಡಿದರು. ಸೊ ನಾನು ಚಪಾತಿ ಹಿಟ್ಟನ್ನು ನಾದ್ಕೊಂಬಿಟ್ಟು ಬೇಗ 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 ಚಪಾತಿಯನ್ನು ಹಾಕಿದೆ. ಸೊ ಒಂದು ಪಲ್ಯ ಮಾಡಿಕೊಟ್ಬಿಟ್ರೆ ಎಷ್ಟೋ ಹೆಲ್ಪ್ ಆಗಿಬಿಡುತ್ತೆ. ಸೊ ನನಗೆ ಮನೇಲಿ ಏನೇ ಆಗಿರಲಿ, ಹುಷಾರಿಲ್ಲ, ಇಲ್ಲ ಏನಾದರೂ ಸುಸ್ತಾಗ್ತಾಯಿತ್ತು, ಇಲ್ಲ ಏನೋ ಅರ್ಜೆಂಟಿಗೆ ಹೋಗಬೇಕು ಅಂತ ಅಂದರೆ ಅವರು ಫ್ರೀ ಇದ್ಬಿಟ್ರೆ ಏನಾದರೂ ಒಂದು ಸಾಂಬಾರು ಇಲ್ಲ ಪಲ್ಯಗಳು ಇಲ್ಲ ಎಲ್ಲದೂ ಬರುತ್ತೆ. ಆ್ಯಕ್ಚುಲಿ ಅವರಿಗೆ ಚಪಾತಿ ರೊಟ್ಟಿ ಎಲ್ಲ ಬಿಟ್ಟು ಪ್ರತಿಯೊಂದು ಮಾಡ್ತಾರೆ. ವೆಜ್ಜು ನಾನ್ ವೆಜ್ಜು ಎಲ್ಲನೂ ಮಾಡ್ತಾರೆ. ಸಾಂಬಾರುಗಳು ಕೂಡ ಮುಂಚೆ ಬರ್ತಿರಲಿಲ್ಲ, ಇವಾಗ ಸೊಪ್ಪು ಸಾರು ಕೂಡ ಕಲ್ತ್ಬಿಟ್ಟಿದ್ದಾರೆ. ಸೊಪ್ಪು ಸಾರು ಎಲ್ಲ ಮಾಡ್ತಾರೆ. ಸೊ ಹುರುಳಿಕಾಳು ಸಾರು, ಸೊಪ್ಪು ಸಾರು. ಸೊ ಎಷ್ಟು ನನಗೆ ನಂಗೆ ಹುಷಾರಿಲ್ದಾಗ ಯಾರೂ ಇಲ್ಲ ಅನ್ನೋದಕ್ಕಿಂತ ನಮ್ಮ ಮನೆಯವ್ರು ಮಾಡಿಕೊಟ್ಬಿಡ್ತಾರೆ, ಅದು ತುಂಬ ಖುಷಿ. ಸೊ ನಂಗೆ ತುಂಬ ಪ್ರೌಡ್ ಅನಿಸುತ್ತೆ.
ನೋಡಿ, ಚಪಾತಿ ಹಾಕ್ಕೊಳ್ತಾ ಇದ್ದೀನಿ. ಎಗ್ ಬುರ್ಜಿಗೆ ಜೀರಿಗೆ ಪೌಡರು ಮತ್ತು ಸ್ವಲ್ಪ ಗರಂ ಮಸಾಲ ಪೌಡರು, ಹಾಗೆ ರೆಡ್ ಚಿಲ್ಲಿ ಪೌಡರು ಮತ್ತು ಹಸಿಮೆಣ್ಸಿನ್ಕಾಯಿಗೂ ಕೂಡ ಹಾಕಿದ್ದಾರೆ. ಸ್ವಲ್ಪ ಖಾರವಾಗಿ ಈರುಳ್ಳಿ ಜಾಸ್ತಿ ಹಾಕಿರ್ತಾರಲ್ಲ, ಹಾಗಾಗಿ ಎರಡು ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಖಾರ ಅಂತೇಳಿ ಹಾಕಿರ್ತಾರೆ. ಬಟ್ ಅವ್ರು ಸ್ವಲ್ಪ ಖಾರ ಕಡಿಮೆನೇ ಮಾಡೋದು.
ನೋಡಿ, ಒಬ್ಬೊಬ್ಬರಿಗೆ ಹಾಕಿ ಕೊಡ್ತಾ ಇದ್ದೀನಿ. ಸೊ ಎಲ್ಲ ರೆಡಿಯಾಗಿದೆ. ಇವಾಗ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ. ನೋಡಿ, ಚಪಾತಿ ಹಾಕಿ ಕಸ ಎಲ್ಲ ಹೊಡ್ಕೊಂಡು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಬಂದಿದ್ದೀನಿ. ಎಲ್ಲರೂ ತಿಂಡಿ ತಿನ್ಕೊಂಡ್ಬಿಟ್ಟಿದ್ದಾರೆ, ಲೇಟ್ ಆಯಿತು ಅಂತೇಳಿ. ನನಗೆ ತುಂಬ ಸೆಕೆ ಆಗ್ತಾಯಿತ್ತು, ಹಾಗಾಗಿ ಸ್ನಾನ ಮಾಡ್ಕೊಂಡು ಬರೋಣ ಅಂತೇಳಿ. ಪಲ್ಯ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ, ಚೆನ್ನಾಗಾಗಿದೆ ಅಂತ. ಒಂದು ಸ್ವಲ್ಪ ಖಾರ ಆಗಬೇಕಿತ್ತು. ಸೊ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಫುಲ್ ಖಾಲಿ, ಚೆನ್ನಾಗಾಗಿದೆ ಅಂತ ಎಲ್ಲರೂ ತಿಂದಿದ್ದಾರೆ. ಇವಾಗ ನಾನು ಕೂಡ ಟಿಫನ್ ಮಾಡ್ಕೋತೀನಿ. ಸೊ ಟಿಫನ್ ಮಾಡ್ಕೊಂಬಿಟ್ಟು ಹಪ್ಪಳ ಮಾಡಬೇಕು. ಹಪ್ಪಳಕ್ಕೆ ಅಕ್ಕಿ ನೆನೆಸ್ಕೋತೀನಿ. ಸೊ ಹಪ್ಪಳ ಹೇಗೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಪ್ಪಳ, ಸಂಡಿಗೆ ಇವೆಲ್ಲ ನಾನು ನಾಳೆಯಿಂದ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇವ್ರ ಹತ್ರ ಹೇಳ್ತಾ ಇದ್ದೆ. ನೋಡೋಣ ಟೇಸ್ಟ್ ಹೇಗಾಗಿದೆ ಅಂತೇಳಿ. ತಿಂದ್ರ ನೀವು? ಬೇಕಿತ್ತ ಚಪಾತಿ?
ಬೇಡ.
ಇನ್ನೊಂದು ಸ್ವಲ್ಪ ಖಾರ ಆಗಬೇಕಿತ್ತು ರೀ. ಸ್ವಲ್ಪ ಖಾರ ಆಗಬೇಕಿತ್ತು. ಯಾವಾಗಲೂ ಸ್ವಲ್ಪ ಕಡಿಮೆನೇ ಇವರು ಹಸಿಮೆಣ್ಸಿನ್ಕಾಯಿ ಹಾಕೋದು. ಹಸಿಮೆಣ್ಸಿನ್ಕಾಯಿ ಖಾರದ ಪುಡಿ ಎರಡೂ ಹಾಕಿದ್ದಾರೆ, ಆದರೂ ಸ್ವಲ್ಪ ಸಪ್ಪೆ ಅನಿಸ್ತಾ ಇದೆ. ಈ ನಾನ್ ವೆಜ್ಜು ಮೊಟ್ಟೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಇನ್ನೂ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿದೆ ಟೇಸ್ಟ್ ಮಾತ್ರ, ಸೂಪರ್ ಆಗಿದೆ. ಸೊ ನನಗೆ ನಾಳೆಗೆ ರವೆ, ಸಬ್ಬಕ್ಕಿ ಏನ್ರಿ ಎಲ್ಲ ತಂದ್ಕೊಡಿ, ನಾನು ಸಂಡಿಗೆ ಎಲ್ಲ ಮಾಡಬೇಕು. ಸೊ ಲಾಸ್ಟ್ ಇಯರು ನಿಜ ಮಾಡಬೇಕು ಮಾಡಬೇಕು ಅಂತ ನಿಜ ತುಂಬ ಮಾಡೇ ಇಲ್ಲ. ಈ ಸರ್ತಿ ಹಪ್ಪಳನೇ ಇಲ್ಲ ನಮ್ಮ ಮನೇಲಿ. ಹಪ್ಪಳ ಕರಿ ಹಪ್ಪಳ ಕರಿ ಅಂತಿರ್ತಾರೆ. ಫಸ್ಟು ಹಪ್ಪಳ ಮಾಡ್ಕೋಬೇಕು. ಇವಾಗ ತಿಂಡಿ ತಿನ್ಕೊಂಬಿಟ್ಟು ಹಪ್ಪಳದ್ದು ಅಕ್ಕಿ ನಾನು 3 ದಿನ ನೆನೆಸ್ಕೋತೀನಿ. ಸೊ ಹಾಗಾಗಿ ಅರ್ಜೆಂಟೆಲ್ಲ ಹಪ್ಪಳ ಮಾಡೋಕ್ಕಾಗಲ್ಲ. 3 ದಿನ ನೆನೆಸ್ಕೊಂಡು ಅದನ್ನು ಬೀಸ್ಕೊಂಡು ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಇವಾಗ ತಿಂಡಿ ತಿನ್ಕೊಂಬಿಟ್ಟು ಅಕ್ಕಿ ನೆನೆಸ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ನಮ್ಮ ಮನೆಯವರು ಸ್ಪೆಷಲಾಗಿ ನನಗೆ ಹುಷಾರಿಲ್ಲ ಅಂತೇಳಿ ಎಗ್ ಬುರ್ಜಿ ಮಾಡಿದ್ದಾರೆ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.